ಇಂದಿನ ವಿಷಯ ನುಡಿಮುತ್ತುಗಳು, ಹಿರಿಯರ ಅನುಭವದ ನುಡಿಗಳು. ಬನ್ನಿ ಕೇಳೋಣ. ಮನೆ ಎಷ್ಟು ದೊಡ್ಡದಿದೆ ಎನ್ನುವುದಕ್ಕಿಂತ ಮನೆಯಲ್ಲಿ ಎಷ್ಟು ಸಂತೋಷವಾಗಿದ್ದೇವೆ ಎನ್ನುವುದೇ ಮುಖ್ಯ. ಮುಂದಿನದು, ಇಷ್ಟಪಟ್ಟವರ ಮುಂದೆ ಮನಸ್ಸು, ಕಷ್ಟಪಟ್ಟವರ ಮುಂದೆ ಯಶಸ್ಸು. ಈ ಎರಡು ಒಂದೇ ದಿನ ತಲೆಬಾಗಿ ನಿಲ್ಲಲೇಬೇಕು. ಯಾರು ನನಗಿಂತ ಮುಂದಿದ್ದಾರೆ, ಯಾರು ನಮಗಿಂತ ಹಿಂದಿದ್ದಾರೆ ಎನ್ನುವುದರ ಬಗ್ಗೆ ಯೋಚಿಸುವುದು ಬೇಡ. ಯಾರು ನಮ್ಮ ಜೊತೆಗೆ ಇದ್ದಾರೆ ಎನ್ನುವುದನ್ನು ಅರ್ಥ ಮಾಡಿಕೊಂಡರೆ ಸಾಕು. ಮುಂದಿನದು, ಮಾತಿಗೆ ಒಂದು ಅರ್ಥ ಇದ್ದರೆ ಮೌನಕ್ಕೆ ಸಾವಿರ ಅರ್ಥ ಇರುತ್ತದೆ. ನಾವು ಯಾರನ್ನಾದರೂ ಸಂಪೂರ್ಣ ಅರ್ಥ ಮಾಡಿಕೊಳ್ಳಬೇಕೆಂದರೆ ಮೊದಲು ಅವರ ಮೌನವನ್ನು ಅರ್ಥ ಮಾಡಿಕೊಳ್ಳಬೇಕು. ಸಂಬಂಧಗಳು ಚೆನ್ನಾಗಿ ಇದ್ದಾಗ ನಾವು ಮಾಡಿದ್ದು, ಮಾತನಾಡಿದ್ದು ತಪ್ಪೇ ಆಗಿದ್ದರೂ ಸರಿಯಾಗೇ ಕಾಣಿಸುತ್ತೆ. ಅದೇ ಆ ಸಂಬಂಧ ಹಲಸೋದಾಗ ನಾವು ಮಾಡ್ತಾ ಇರೋದು, ಮಾತಾಡ್ತಾ ಇರೋದು ಸರಿಯಾಗೇ ಇದ್ದರೂ ಕೂಡ ಅವರಿಗೆ ತಪ್ಪಾಗಿಯೇ ಕಾಣಿಸುತ್ತೆ. ಈ ಜೀವನವೇ ಹೀಗೆ, ಅವರವರಿಗೆ ಹೇಗೋ ಬೇಕೋ ಹಾಗೆ ಅಲ್ವಾ? ಪ್ರಪಂಚದಲ್ಲಿ ನಾವು ನಂಬಿರುವ ದೇವರುಗಳು ಕಲ್ಲಾಗಿರಬಹುದು, ಆದರೆ ಅವುಗಳನ್ನು ಪೂಜಿಸುವ ನಮ್ಮ ಮನಸ್ಸುಗಳು ಕಲ್ಲಲ್ಲ. ಬದುಕು ನಂಬಿಕೆಯ ಕೈಗನ್ನಡಿ. ಮುಂದಿನದು, ನಂಬಿಕೆ ಇಲ್ಲದ ಮನಸ್ಸಿನ ಜೊತೆ ಸ್ನೇಹ ಮಾಡಬಾರದು. ಭಾವನೆಗಳೇ ಇಲ್ಲದ ಮನಸ್ಸಿನ ಜೊತೆ ಪ್ರೀತಿ ಮಾಡಬಾರದು. ಖುಷಿಯಾಗಿರ್ತೀನಿ ಅಂದ ಮಾತ್ರಕ್ಕೆ ನನಗೆ ನೋವುಗಳೇ ಇಲ್ಲ ಅಂತಲ್ಲ. ನನ್ನ ನೋವುಗಳನ್ನು ಮೀರಿ ಜೀವಿಸಬಲ್ಲೆ ಎಂಬ ಆತ್ಮವಿಶ್ವಾಸದ ಪ್ರತೀಕವೇ ನನ್ನ ಈ ನಗು. ಸೂರ್ಯನ ಕಿರಣಗಳು ಕೊಳಕು ಇರುವ ಜಾಗಕ್ಕೇ ಹೋಗುತ್ತದೆ, ಆದರೆ ಅದು ಕೊಳಕಾಗುವುದಿಲ್ಲ. ಅದೇ ರೀತಿ ಜೀವನದಲ್ಲಿ ನಾವು ಯಾವ ಜಾಗಕ್ಕೂ ಹೋದರೂ, ಯಾರ ಜೊತೆ ಇದ್ದರೂ ನಾವು ನಾವಾಗಿರಬೇಕು.